Woke up late, missed the morning glaze.
ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ಇದೇನಪ್ಪ ಇಷ್ಟೊಂದು ಪ್ಯಾಕ್ ಇಟ್ಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದಾರೆ, ಬ್ಯಾಗ್ಗಳು ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆ ಯೋಚನೆ ಮಾಡೋ ಅಂಥದ್ದು ಏನಿಲ್ಲ. ಸೊ ಏನಪ್ಪಾ ಅಂತಂದ್ರೆ, ಆ ನನ್ನ ಹಸ್ಬೆಂಡ್ ಆಫೀಸಿಗೆ ಹೋಗ್ತಾ ಇದ್ರಲ್ವ, ಅಲ್ಲೆಲ್ಲರೂ flipkart ಅಲ್ಲಿ ತುಂಬಾ ಆಫರ್ಸ್ ಇದೆ, flipkart ಅವರು ತುಂಬಾನೇ ಐಟಮ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಸೊ ಗ್ರಾಸರಿ ಮತ್ತೆ ವೆಜಿಟೇಬಲ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅವ್ರದೇ ಓನ್ ಬ್ರ್ಯಾಂಡ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದೆಲ್ಲಾನು ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ಅವ್ರಿಗೆ ಆಫೀಸಲ್ಲಿ ಹೇಳಿದ್ರಂತೆ ನಿನ್ನೆ. ಆ ಎಲ್ಲಾರು ಆಫೀಸಲ್ಲಿ ಇರೋರು ಎಲ್ಲಾರು ಕೂಡ ಆರ್ಡರ್ ಮಾಡಿ ತರಿಸ್ಕೊಳ್ತಿದ್ರಂತೆ. ಅದಕ್ಕೆ ಅವ್ರು ನಿನ್ನೆ ಬಂದ್ಬಿಟ್ಟು ನನ್ಗೆ ಹೇಳಿದ್ರು, ನಾವು ಊಟ ಮಾಡಿ ಎಲ್ಲ ನೋಡೋ ಅಷ್ಟರಲ್ಲಿ nine o'clock night nine o'clock ಆಯ್ತು. ನೈನ್ ಓ ಕ್ಲಾಕ್ ಆದ್ಮೇಲೆ ಡೆಲಿವರಿ ಇರಲ್ಲ, ಅಂದ್ರೆ twenty minutes delivery, minute delivery ಅಂತ ಹೇಳ್ಬಿಟ್ಟು ಇವ್ರು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ನೈಟು ಡೆಲಿವರಿ ಇರ್ಲಿಲ್ಲ. ಅದಕ್ಕೆ ಇವತ್ತು ನಾವು ಹ್ಮ್ ಬೆಳಗ್ಗೆನೆ ಆರ್ಡರ್ ಮಾಡ್ಕೊಂಡ್ವಿ. ಅವ್ರ ಆಫೀಸ್ಗೆ ಹೋಗೋಕ್ಕಿಂತ ನೈನ್ ಓ ಕ್ಲಾಕ್ಗಿಂತ ಮುಂಚೆ ಒಂದ್ಸಲ ಚೆಕ್ ಮಾಡಿ ನೆನ್ನೆನೆ ಕಾರ್ಟಿಗೆಲ್ಲ ಹಾಕಿಟ್ಟಿದ್ವಿ. ಬೆಳಗ್ಗೆನೆ ಒಂದ್ಸಲ ಪ್ರೈಸ್ ಅದೇ ಇದೆಯಾ, ಚೇಂಜಸ್ ಆಗಿದೆಯಾ ಅಂತ ಚೆಕ್ ಮಾಡ್ಬಿಟ್ಟು ಆ ಐಟಮ್ಸ್ನ ಆರ್ಡರ್ ಮಾಡ್ಕೊಂಡ್ವಿ. ಬಟ್ ನಮಗೂ ಕೂಡ ತುಂಬಾನೇ ಶಾಕ್ ಆಯ್ತು. ಯಾಕೆ ಅಂತಂದ್ರೆ ಇಷ್ಟು ಕಡಿಮೆ ಬೆಲೆಗೆ ಇಷ್ಟೊಂದು ಐಟಮ್ಸ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆರಡು ಬ್ಯಾಗು ಮತ್ತೆ ಇನ್ಕ್ಲೂಡಿಂಗ್ ಡಿಟರ್ಜೆಂಟ್ ಪೌಡರು ನಮ್ಗೆ ಸಿಕ್ಸ್ ಟ್ವೆಂಟಿ ಏಟ್ ರುಪೀಸ್ಗೆ ಐಟಮ್ ಸಿಕ್ಕಿದೆ. ಈವನ್ ವೆಜಿಟೇಬಲ್ಸ್ ಎಲ್ಲ ತುಂಬಾನೇ ಕಡಿಮೆ ರೇಟಿಗೆ ಕೂಡ ಕೊಡ್ತಾ ಇದ್ದಾರೆ. ನಾನು ಇದಕ್ಕಿಂತ ಮುಂಚೆ ಕೋವಿಡ್ ಕೋವಿಡ್ ಆದ್ಮೇಲೆ ಅದಕ್ಕಿಂತ ಮುಂಚೆ ಎಲ್ಲ ನಾನು flipkart ಅಲ್ಲಿ ಗ್ರಾಸರಿ ತರಿಸ್ತಾ ಇದ್ದೆ. ಅಂದ್ರೆ ಅವಾಗ ಆಫರ್ಸ್ ಬಿಡ್ತಾ ಇದ್ರು, ಏನೋ ಸಿಕ್ಸ್ ಹಂಡ್ರೆಡ್ ರುಪೀಸ್ ಐಟಮ್ಸ್ ಗ್ರಾಸರಿನ ಆರ್ಡರ್ ಮಾಡ್ಕೋಬೇಕು, ಹಂಗಿದ್ರೆ ಒಂದ್ ಮೂರ್ ನಾಲ್ಕು ಐಟಮ್ ಒಂದ್ ರುಪಿಗೆ ಬರ್ತಾ ಇತ್ತು ಅವಾಗ. ಸೊ ಅವಾಗ ನಾನು ಆಫರ್ ಅಲ್ಲಿ ತುಂಬಾನೇ ಆರ್ಡರ್ ಮಾಡ್ಕೊಂಡಿದ್ದೆ, ಅವಾಗ ಆರ್ಡರ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು, ಗ್ರಾಸರಿ ಏನೋ ಆರ್ಡರ್ ಮಾಡ್ತಿಲ್ಲ, ಬೇರೆ ಏನಾದ್ರು ಬೇಕಂದ್ರೆ ಆರ್ಡರ್ ಮಾಡ್ಕೊಳ್ತಾ ಇದ್ದೆ flipkart ಅಲ್ಲಿ. ಸೊ ವೆಜಿಟೇಬಲ್ ಇಂಟ್ರೊಡ್ಯೂಸ್ ಮಾಡಿರೋದು ನನಗೆ ಗೊತ್ತಿರ್ಲಿಲ್ಲ, flipkart ಅವ್ರ ವೆಜಿಟೇಬಲ್ಸ್ ಎಲ್ಲ ಸೇಲ್ಸ್ ಮಾಡ್ತಿದಾರೆ ಅಂತ ಗೊತ್ತಿರ್ಲಿಲ್ಲ. ಜಿಯೋ ಮಾರ್ಟ್ ಗೊತ್ತಿತ್ತು, ಅಮೆಝಾನ್ ಗೊತ್ತಿತ್ತು, ಬ್ಲಿಂಕಿಟು, ಝೊಮ್ಯಾಟೊ, ಸಾರಿ ಜೆಪ್ಟೋ, ಅದರ ಕೆಲವೊಂದೊಂದು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಗೊತ್ತಿತ್ತು. ಸೊ flipkart ಅವರು ವೆಜಿಟೇಬಲ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಸೊ ನಾವಿವತ್ತು ಏನ್ ಆರ್ಡರ್ ಮಾಡಿ ತರ್ಸಿದೀವಿ, ಎಲ್ಲದಕ್ಕೂ ಎಷ್ಟು ಪ್ರೈಸ್ ಆಯ್ತು, ಏನಾಯ್ತು ಅಂತ ಹೇಳ್ಬಿಟ್ಟು ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು. ಆ ನಿಮ್ಗೂ ಏನಾದ್ರು ಅವಶ್ಯಕತೆ ಇದ್ರೆ ನೀವು ಆರ್ಡರ್ ಮಾಡ್ಕೊಂಡ್ರೆ ನಿಮ್ಗೂ ಒಳ್ಳೇದಲ್ವಾ. ತುಂಬಾ ಆಫರ್ಸ್ ನಡೀತಾ ಇದೆ, ಯಾಕೆ ಆಫರ್ಸ್ ಕೊಟ್ಟಿದ್ದಾರೆ ಏನು ಅಂತ ನನ್ಗೂ ಕರೆಕ್ಟ್ ಆಗಿ ಗೊತ್ತಿಲ್ಲ.
ಬಟ್ ಇಷ್ಟು ಐಟಮ್ಸ್ ನಮ್ಗೆ ಸಿಕ್ಸ್ ಟ್ವೆಂಟಿ ಏಟ್ ರುಪೀಸ್ಗೆನೆ ಸಿಕ್ತು. ಈವನ್ ವೆಜಿಟೇಬಲ್ಸ್ ಎಲ್ಲ eight rupees half K G, nine rupees half K G ಎಲ್ಲ ಕೊಡ್ತಾ ಇದ್ದಾರೆ. ಈವನ್ ಇದೇ ಪ್ರೈಸು ಜಿಯೋ ಮಾರ್ಟಲ್ಲಿ ಕೂಡ ಅವ್ರು ಕೊಡ್ತಾ ಇಲ್ಲ. ನಾವು ರೆಗ್ಯುಲರ್ ಆಗಿ ಜಿಯೋ ಮಾರ್ಟಲ್ಲಿ ವೆಜಿಟೇಬಲ್ಸ್ ಎಲ್ಲ ಆರ್ಡರ್ ಮಾಡ್ಕೊಳ್ತಾ ಇದ್ವಿ. ಬಟ್ flipkart ಅವರು ಇದು ಫುಲ್ ಪ್ಯಾಕಿಂಗ್ ಹಂಗೆ ಇದೆ, ನಾನಿನ್ನು ಏನು ಓಪನ್ ಮಾಡಿಲ್ಲ. ಈ ಸ್ಕ್ರಬ್ಬರ್ ಮಾತ್ರ ಒಂದು ಓಪನ್ ಮಾಡಿದ್ದೆ ಅಷ್ಟೇ. ಸೊ ಅದನ್ನ ನಾನು ನಿಮ್ ಜೊತೆ ಒನ್ ಬೈ ಒನ್ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟ್ ಬಂದು ಇದು flipkart ಅವ್ರದ್ದು ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ಫ್ಲಿಪ್. ಸೊ ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ನನ್ಗೆ ಇಲ್ಲಿ ಹೆಲ್ಪರ್ ಅಂತ ಯಾರು ಇಲ್ಲ. ಬ್ಯಾಕ್ ಕ್ಯಾಮ್ರಾಯಿಂದ ಶೂಟ್ ಮಾಡಿದ್ರೆ ಸೊ ಅದು ಕವರ್ ಆಗ್ತಿದೆಯೋ ಇಲ್ಲೋ, ಎಲ್ಲ ಕ್ಲೀನ್ ಆಗಿ ಆಗ್ತಿದೆಯೋ ಇಲ್ಲೋ ಅಂತ ನಂಗೆ ನೋಡ್ಕೊಳಕ್ ಆಗಲ್ಲ. ಸೊ ಹಾಗಾಗಿ ನಿಮ್ಗೆ ಲೆಟರ್ಸ್ ಎಲ್ಲ ಇಲ್ಲಿ ಉಲ್ಟಾ ಕಾಣಿಸ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ನಾವೇನೇನ್ ತರ್ಸಿದ್ವಿ ಅಂತ ಎಲ್ಲಾನು ನಾನು ಲೀಸ್ಟ್ ಮಾಡಿ ಹಾಕ್ತೀನಿ. ಸೊ ನಿಮ್ಗೆ ಅಷ್ಟು ಇಲ್ಲ ಅಂತಂದ್ರೆ ನೀವು flipkart ಅಲ್ಲಿ ಹೋಗಿ ಕೂಡ ಚೆಕ್ ಮಾಡ್ಬೋದು. ಇದು flipkart ಅವ್ರದ್ದು Detergent powder introduce ಮಾಡಿದ್ದಾರೆ. ಇದು five K G two twenty four ರುಪೀಸ್ಗೆ five K G ಸಿಕ್ಕಿದೆ. ಸೊ ಇದಕ್ಕಿಂತ ಕಡಿಮೆ ರೇಟಿಗೆ ಬೇರೆಯವರೆಲ್ಲ ಕೊಡ್ತಾರೆ ಏನು ಅಂತ ಗೊತ್ತಿಲ್ಲ. ಬಟ್ ಇದಕ್ಕಿಂತ ಮುಂಚೆನೂ ನಾನು ಸಮ್ ಐಟಮ್ಸ್ ನ flipkart ಅಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಅಂದ್ರೆ flipkart charger ಮತ್ತೆ flipkartದು ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಚಾರ್ಜರು ಮತ್ತೆ ಒಂದು ಪವರ್ ಬ್ಯಾಂಕ್ ಆರ್ಡರ್ ಮಾಡ್ಕೊಂಡಿದ್ದೆ. ಬಟ್ ಪವರ್ ಬ್ಯಾಂಕ್ ನಾನು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ತರಿಸಿದ್ದು, ಸಿಕ್ಸ್ ಇಯರ್ಸ್ ಆಗಿದೆ. ಇವಾಗ್ಲೂ ಕೂಡ ಅದು ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ, ಚೆನ್ನಾಗೇ ಇದೆ. ಅಂದ್ರೆ ಪವರ್ ಬ್ಯಾಂಕ್ ನಾವು ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲಾದ್ರೂ ಟ್ರಾವೆಲಿಂಗ್ ಟೈಮ್ ಅಲ್ಲಿ ಟ್ರಾವೆಲ್ ಹೋದಾಗ ಯೂಸ್ ಮಾಡ್ತೀವಿ. flipkart ಅವ್ರದ್ದು ಅವ್ರದ್ದೇ ಓನ್ ಬ್ರ್ಯಾಂಡ್ ಆ ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವಾಗ ನಾವೇ ಏನಾದ್ರೂ ಹೊಸ ಬ್ರ್ಯಾಂಡ್ ಇಂಟ್ರೊಡ್ಯೂಸ್ ಮಾಡ್ತಿದೀವಿ, ಏನೋ ಸೇಲ್ಸ್ ಮಾಡ್ತಿದೀವಿ ಅಂದ್ರೆ ನಮ್ಗೆ ಫಸ್ಟ್ ಕಸ್ಟಮರ್ ರಿವ್ಯೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಸೊ ಏನಾದ್ರೂ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದಾಗ ನಾವೇನ್ ಮಾಡ್ತೀವಿ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲಾನು ನೀಟಾಗಿ ಮೇಂಟೈನ್ ಮಾಡ್ತೀವಿ. ಸ್ವಲ್ಪ ಕಸ್ಟಮರ್ಸ್ ಬರ್ಲಿ, ನಮ್ದಕ್ಕೂ ಒಳ್ಳೆ ರಿವ್ಯೂ ಬರ್ಲಿ, ತುಂಬಾ ಪರ್ಚೇಸ್ ಆಗ್ಲಿ ಅನ್ನೋ ಪರ್ಪಸ್ಗೆ. ಸೊ flipkart ಅವ್ರು ಕೂಡ ಅವ್ರದ್ದೇ ಆಗಿರುವಂತಹ ಓನ್ ಬ್ರ್ಯಾಂಡ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಏನಾದ್ರು ಇಷ್ಟು ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಸೊ ಅದಾದ್ಮೇಲೆ ಇದೆಲ್ಲ ಬಂದು ಇದು ಸ್ಕ್ರಬ್ಬರು, ಇದು ಕೂಡ flipkart ಸೂಪರ್ ಮಾರ್ಟ್. ಇದು ಸ್ಕ್ರಬ್ಬರು. ಆ ಇದು ಓಪನ್ ಮಾಡಿ ನೋಡ್ದೆ ನಾನು. ಇದು thirteen rupees, one three thirteen rupees. Thirteen ರುಪೀಸ್ಗೆ ಇಷ್ಟು ದೊಡ್ಡದು ಮೂರ್ ಸ್ಕ್ರಬ್ಬರ್ ಬಂದಿದೆ. ನೀವೆಲ್ಲ ನೋಡ್ತಾ ಇರ್ಬೋದು, ಮೂರು ಸ್ಕ್ರಬ್ಬರ್ ಬಂದಿದೆ. ಸೊ ಇಷ್ಟು ಕಡಿಮೆ ಬೆಲೆಗೆ ಇನ್ ಯಾರಾದ್ರೂ ಇಷ್ಟು ದೊಡ್ಡದು ಕೊಡ್ತಾರೆ, ಇಷ್ಟು ಒಂದು ಕಡಿಮೆ ಬೆಲೆ ಕೊಡ್ತಾರಂತ ನನ್ಗಂತೂ ಅನ್ನಿಸ್ತಿಲ್ಲ. ಸೊ ಇದನ್ನು flipkart ಅವ್ರದ್ದೇ ಓನ್ ಬ್ರ್ಯಾಂಡ್ ಆಗಿರುತ್ತೆ.
ಸೊ ಇದು ಒಂದು. ಅದಾದ್ಮೇಲೆ flipkart ಅವರು ಪಾಸ್ತಾ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. Pasta wheat wheat pasta cholesterol free ಅಂತೆ. flipkart super market ಅವರು ಸೂಪರ್ ಮಾರ್ಕೆಟ್ ಇಂದಾನೆ ಬರ್ತಾ ಇದೆ, ಅವ್ರದೇನೆ ಓನ್ ಬ್ರ್ಯಾಂಡ್ ಇದು ಪಾಸ್ತಾ. ನಾವು ಟೂ ಟೈಪ್ಸ್ ಆಫ್ ಪಾಸ್ತಾ ತರಿಸಿದೀವಿ. ಒಂದು ಬಂದು ಫುಲ್ ಸ್ಟ್ರೈಟ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇನ್ನೊಂದು ಬಂದು ಸ್ವಲ್ಪ ಕರ್ವ್ ಶೇಪ್ ಇದೆ. ಇದು ಪಾಸ್ತಾ ಎಷ್ಟು ರುಪಿ ಅಂದ್ರೆ thirty thirty three rupees, four hundred grams thirty three rupees. So ನಾವ್ ಎರಡು ತರಿಸಿದ್ವಿ, ಎರಡು ಶೇಪ್ ಬೇರೆ ಬೇರೆನೆ ಇದೆ, ಒಂದೇ ತರ ಇಲ್ಲ, ಎರಡು ಬೇರೆ ಬೇರೆನೆ ಇದೆ. ಬಟ್ ಎರಡಕ್ಕೂ same rate, same weight, same packing ಎಲ್ಲಾನು ಸೇಮ್ ಇದೆ. ಆದ್ರೆ ಶೇಪ್ ಮಾತ್ರ ಚೇಂಜ್ ಇದೆ. ವೆಯ್ಟ್ ಎಲ್ಲ ಫೋರ್ ಹಂಡ್ರೆಡ್ ಗ್ರಾಮ್ಸ್, ಇದಕ್ಕೆ ತರ್ಟಿ ತ್ರೀ ರುಪೀಸ್ ಈಚ್. ಇದು ಒಂದು ತರ್ಟಿ ತ್ರೀ, ಇದು ಒಂದು ತರ್ಟಿ ತ್ರೀ. ಸೊ ಅದಾದ್ಮೇಲೆ flipkart ಅವರು ಡಿಶ್ ವಾಶ್, ಇದು ಎರಡಕ್ಕೆ ಸಿಕ್ಸ್ಟಿ ಟೂ ರುಪೀಸ್, ಅಂದ್ರೆ ಒಂದು ಥರ್ಟಿ ಒನ್ ರುಪೀಸ್. ಇದಕ್ಕಿಂತ ಕಡಿಮೆ ರೇಟಿಗೆ ಯಾರಾದ್ರೂ ಕೊಡ್ತಿದಾರೇನೋ ನನ್ಗಂತೂ ಗೊತ್ತಿಲ್ಲ. ನಾನು ಇದಕ್ಕಿಂತ ಕಡಿಮೆ ರೇಟಿಗೆ ಎಲ್ಲೂ ನೋಡಿಲ್ಲ, ಇಷ್ಟು ಪ್ರೈಸ್ಗೂ ನಾನು ಎಲ್ಲೂ ನೋಡಿಲ್ಲ. ಸೊ ಇದು ವೆಯ್ಟ್ ಬಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಒಂದೊಂದಿದೆ. ಇದ್ರ ಮೇಲೆ ಎಂ ಆರ್ ಪಿ ಜಾಸ್ತಿ ಇದೆ, ನೈಂಟಿ ರುಪೀಸ್ ಇದೆ. ಸೊ ಅದು ಡಿಸ್ಕೌಂಟ್ ಅಂತ ಏನೇನೋ ಹಾಕಿ ಕೊಟ್ಟಿದ್ದಾರೆ. ಇವನ್ ಮ್ಯಾನುಫ್ಯಾಕ್ಚರ್ ಡೇಟ್ ಕೂಡ ಇದೆ, ಫೆಬ್ರವರಿ ಟ್ವೆಂಟಿ ಫೈವ್. ಎಲ್ಲ ಫುಲ್ ಡೀಟೇಲ್ ಆಗಿದೆ, ಬಟ್ ಏನು ಮೋಸ ಇಲ್ಲ ಅಂತ ಅನ್ನಿಸ್ತು ನಮ್ಗೆ. ಸೊ ಇದನ್ನು flipkart ಅವ್ರದ್ದೇ dish wash one K G sixty two rupees. ಎರಡಿದೆ, ಒನ್ ಕೆ ಜಿ ಎರಡಿದೆ, ಮೇಲೆ ಒಂದಿದೆ, ಕೆಳಗಡೆ ಒಂದಿದೆ. ಸೊ ಇದು ಒಂದು. ಇದಾದ್ಮೇಲೆ flipkart ಅವರು ಡಿಶ್ ವಾಶ್ ಜೆಲ್, ಇದು ಒಂದು ಬಂದು ಸೆವೆನ್ ಫಿಫ್ಟಿ ಎಮ್ ಎಲ್ ಇದೆ. ಇದೆರಡಕ್ಕೆ ಸೆವೆನ್ ಫಿಫ್ಟಿ ಎಮ್ ಎಲ್ ಇದೆ. ಇದೆರಡಕ್ಕೂ ನಾವು ನೈಂಟಿ ತ್ರೀ ರುಪೀಸ್ ಪೇ ಮಾಡಿದ್ವಿ. ಬಟ್ ಇದ್ರ ಮೇಲೆ ಎಂ ಆರ್ ಪಿ ಬಂದು ತ್ರೀ ಟ್ವೆಂಟಿ ರುಪೀಸ್ ಇದೆ. Around one point five litre ಇದೆ. ಇದೆರಡೂನು ಯೂಸ್ ಮಾಡಿ ನೋಡ್ಬೇಕು ಯಾವ ತರ ಇರುತ್ತೆ. ನನ್ಗಂತೂ ಇದೇನು ಮೋಸ ಅಂತ ಏನ್ ಅನ್ನಿಸ್ತಿಲ್ಲ. ಸೊ ಯೂಸ್ ಮಾಡಿದ್ಮೇಲೆ ನಮ್ಗೇನೆ ಗೊತ್ತಾಗುತ್ತೆ. ಇದೆರಡಕ್ಕೂ ನೈಂಟಿ ತ್ರೀ ರುಪೀಸ್ ಆಯ್ತು. ಸೊ ಇಷ್ಟು ಕಡಿಮೆ ರೇಟಿಗೆ ಯಾರಾದ್ರೂ ಕೊಡ್ತಿದ್ದಾರೆ ಅಂದ್ರೆ ಆಶ್ಚರ್ಯನೇ ಆಗುತ್ತೆ. ಅದಾದ್ಮೇಲೆ ಇದು ಆರ್ಚಿ ಆ ಬೋಂಡಾ ಬಜ್ಜಿದು, ಇದು flipkart ಅವ್ರದ್ದಲ್ಲ, ಇದು ಆರ್ಚಿದು. ಸೊ ನಾವಿದು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ. ಖಾಲಿ ಆಗಿದ್ದು ತರಿಸ್ಬೇಕು ಅಂತ ಅನ್ಕೊಳ್ತಾ ಇದ್ದೆ. ಬಟ್ flipkart ಎಲ್ಲ ಇದನ್ನು ಎಷ್ಟು thirty one rupees two hundred grams ಇತ್ತು. ಸೊ ಇದು ಮೂರು ತರಿಸ್ಕೊಂಡ್ವಿ. ಇದೇನ್ flipkart ಅಲ್ಲ, ಇದು ಬೇರೆ ಬ್ರ್ಯಾಂಡ್, ಬಟ್ ಇದ್ರ ಜೊತೆ ಇದನ್ನು ಕೂಡ ನಾವು ಆಡ್ ಮಾಡಿ ಟೂ ಹಂಡ್ರೆಡ್ ಗ್ರಾಮ್ಸ್ ಮೂರು ತರಿಸ್ಕೊಂಡಿದೀವಿ. ಸೊ ಈ ಬ್ಯಾಗು ಫುಲ್ ಗ್ರಾಸರಿ ಆಯ್ತು. ಸೊ ಇದಾದ್ಮೇಲೆ ಈಗ ವೆಜಿಟೇಬಲ್ಸ್ ಇದೆ. ನಾನು ವೆಜಿಟೇಬಲ್ಸ್ನ ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೇನೆ. ಇದು ಬಂದು ಬೀನ್ಸು, Two fifty grams beans eight rupees ಇದೆ. ಸೊ ಬೀನ್ಸ್ ಪ್ರೈಸ್ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿನೇ ಇದೆ. ಇವ್ರ್ಯಾಕೆ ಇಷ್ಟು ಕಮ್ಮಿ ರೇಟಿಗೆ ಕೊಡ್ತಿದಾರೆ ಏನೋ ಗೊತ್ತಿಲ್ಲ. ಇದು ಕೂಡ flipkart ಅವ್ರದೇನೆ brand. So eight rupees beans, two fifty grams ಇದೆ. ಅದಾದ್ಮೇಲೆ ಹಾಫ್ ಕೆ ಜಿ ಕ್ಯಾರೆಟು, ಇದನ್ನು ಏಯ್ಟ್ ರುಪೀಸ್ಗಿದೆ. ಇದ್ರ ಮೇಲೆ ಪ್ರೈಸ್ ಎಲ್ಲ ಜಾಸ್ತಿ ಇದೆ, ತರ್ಟಿ ನೈನ್ ರುಪೀಸ್ ಇದೆ. ಬಟ್ ಇದು ಏಯ್ಟ್ ರುಪೀಸ್ ಆಫರ್ ಅಲ್ಲಿ ಏಯ್ಟ್ ರುಪೀಸ್ ಬಿಟ್ಟಿದ್ದಾರೆ. So carrot half K G. ಅದಾದ್ಮೇಲೆ ಕುಕ್ಕುಂಬರು, ಇದು ಕೂಡ eight rupees, half K G ತರಿಸಿದೀವಿ ನಾವು. ಇಲ್ಲಿ ನೋಡ್ತಾ ಇರ್ಬೋದು ಹಾಫ್ ಕೆ ಜಿ ಕುಕ್ಕುಂಬರು. ಅದಾದ್ಮೇಲೆ ಬೀಟ್ರೋಟು, ಬೀಟ್ರೋಟು ಕೂಡ ಏಯ್ಟ್ ರುಪೀಸ್, ಇದನ್ನು ಏಯ್ಟ್ ರುಪೀಸು ಹಾಫ್ ಕೆ ಜಿ. ಅದಾದ್ಮೇಲೆ ಇದು ಬಂದು ಇದೇನಂತಾರಪ್ಪ ಇದು ಹೆಸರು ಸ್ನೇಕ್ ಗಾರ್ಡು. ಸ್ನೇಕ್ ಗಾರ್ಡು ಕನ್ನಡದಲ್ಲಿ ಇದಕ್ಕೆ ಏನೋ ಹೇಳ್ತಾರೆ, ನನ್ಗೆ ಹೆಸರು ನೆನಪಾಗ್ತಿಲ್ವೇ ಕನ್ನಡದಲ್ಲಿ. ಇದನ್ನು ಹಾಫ್ ಕೆ ಜಿ ತರಿಸಿದೀವಿ. ಸೊ ಇದನ್ನು eight rupees half K G. So ಪಡ್ಲಕಾಯಿ, ಪಡವ ಪಡವಲಕಾಯಿ ಅಂತಾರಲ್ವ ಅದು, ಇದು ಕೂಡ ಹಾಫ್ ಕೆ ಜಿ ಏಯ್ಟ್ ರುಪೀಸ್ಗೆನೆ ಸಿಕ್ತು ನಮ್ಗೆ. ಸೊ ಇದಾದ್ಮೇಲೆ ಇದು ಸೋರೆಕಾಯಿ, ಸೋರೆಕಾಯಿ ಕೂಡ ಹಾಫ್ ಕೆ ಜಿ ತರಿಸಿದೀವಿ. ಬಾಟಲ್ ಗಾರ್ಡು ಇದೂನು ಕೂಡ ಹಾಫ್ ಕೆ ಜಿ ಇದೆ, ಇದು ಕೂಡ ಏಯ್ಟ್ ರುಪೀಸು. ಅದಾದ್ಮೇಲೆ ಒಂದು ಕಾಲಿಫ್ಲವರ್ ತರ್ಸಿದೀವಿ. ಇದು ಕಾಲಿಫ್ಲವರ್ ಬಂದು ಇದು ಸ್ವಲ್ಪ ಜಾಸ್ತಿ ಇದೆ, ಒಂದು ಫಿಫ್ಟೀನ್ ರುಪೀಸ್ ಏನೋ ಇತ್ತು, ಫಿಫ್ಟೀನು ಸಿಕ್ಸ್ಟೀನ್ ರುಪೀಸು. ಇದು ವೆಯ್ಟ್ ಮಾತ್ರ ತುಂಬಾನೇ ಇದೆ, ಅರೌಂಡ್ ಒನ್ ಕೆ ಜಿಗಿಂತ ಜಾಸ್ತಿನೇ ಇದೆ. ಇದ್ರ ಮೇಲೆ ವೆಯ್ಟ್ ಏನು ಕೊಟ್ಟಿಲ್ಲ. ಪ್ರೈಸ್ ಬಂದು ಫಾರ್ಟಿ ತ್ರೀ ರುಪೀಸ್ ಕೊಟ್ಟಿದ್ದಾರೆ. ವೆಯ್ಟ್ ಏನು ಒನ್ ಯೂನಿಟ್ ಅಂತ ಹಾಕಿದ್ದಾರೆ, ವೆಯ್ಟ್ ಎಲ್ಲ ಏನು ಹಾಕಿಲ್ಲ, ನಂಬರ್ ಮಾತ್ರ ಹಾಕಿದ್ದಾರೆ. ಇದೆಲ್ಲ ಪೀಸ್ ಲೆಕ್ಕ. ಸೊ ನಾವು ಆಲ್ಮೋಸ್ಟ್ ಅಲ್ಲಿ ಜಿಯೋ ಮಾರ್ಟಲ್ಲೂ ಇದೇ ಪ್ರೈಸ್ಗೆ ಸಿಗುತ್ತೆ, ಟ್ವೆಂಟಿ ಟ್ವೆಂಟಿ ಒನ್ ರುಪೀಸ್ಗೆ ಈ ತರ ಒಂದು ಸಿಗುತ್ತೆ. ಇದು ನೋಡಿ ಎಷ್ಟು ದೊಡ್ಡದಿದೆ, ಒಂದ್ ಕೆ ಜಿ ಒಂದೂವರೆ ಕೆ ಜಿ ಅಷ್ಟಿದೆ, ತುಂಬಾನೇ ದೊಡ್ಡದಿದೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟುನು ಸಿಕ್ಸ್ ಸಿಕ್ಸ್ ಟ್ವೆಂಟಿ ಏಯ್ಟ್ ರುಪೀಸ್ಗೆ ನಾವು ಇಷ್ಟುನು ತರ್ಸಿದೀವಿ. ಇದ್ರಲ್ಲಿ ಎಲ್ಲಾನು ವರ್ತ್ ಅಂತಾನೆ ಅನ್ನಿಸ್ತು ನನ್ಗೆ. ಸೊ ನಿಮ್ಗೇನ್ ಅನ್ಸುತ್ತೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಬಟ್ ಇದಕ್ಕಿಂತ ಕಡಿಮೆ ರೇಟಿಗೆ ಯಾರು ಕೊಡೋದಿಲ್ಲ ಅಂತಾನೆ ಹೇಳ್ಬೋದು. ಬಟ್ ಇಷ್ಟು ಕಡಿಮೆ ರೇಟಿಗೆ ಯಾರು ಕೊಡಲ್ಲ, ಇಷ್ಟು ಕಡಿಮೆ ರೇಟಿಗೆ ಕ್ವಾಲಿಟಿ ಐಟಮ್ಸ್ ಸಿಗಲ್ಲ. ಇನ್ನು ಬೇರೆ ಇತ್ತು ಅನ್ಸುತ್ತೆ, ಬಟ್ ನಾವೇನು ನೋಡಕ್ ಹೋಗಿಲ್ಲ. ನಮ್ಗೆ ಏನ್ ಬೇಕೋ ಅದನ್ನ ಮಾತ್ರ ನಾವು ನೋಡ್ಕೊಂಡು ಆರ್ಡರ್ ಮಾಡ್ಕೊಂಡು ತರಿಸ್ಕೊಂಡಿದೀವಿ. ಬಟ್ ನನಗೆ ಶಾಕ್ ಆಗಿದೆ ಏನಂದ್ರೆ, ನಾವು last time six K G detergent powder ತಂದಾಗ್ಲೇ ಆ ಪತಾಂಜಲಿದ ಯಾವ್ದೋ ತಗೊಂಬಂದಿದ್ವಿ. ಅದು ಬಂದು ಅರೌಂಡ್ ಫೈವ್ ಹಂಡ್ರೆಡ್ ರುಪೀಸ್ ಹತ್ತತ್ರ ಬಂದಿತ್ತು. Four four fifty to five hundred range ಅಲ್ಲಿ ಬಂದಿತ್ತು. ನಂಗೆ ಮರ್ತೋಗಿದೆ ಆಲ್ಮೋಸ್ಟ್, ಅದು ತುಂಬಾ ದಿನ ಆಯ್ತು, ಒಂದ್ ಒನ್ ಇಯರ್ ಆಯ್ತು ತಗೊಂಬಂದು. ಸೊ ಅವಾಗ ಅವಾಗ್ಲೇನೆ ನಾವು ಅಷ್ಟು ಪೇ ಮಾಡಿದ್ದು. ಇವಾಗ two twenty four rupees five K G ಅಂದ್ರೆ ಇದು ಒಂಥರ ಶಾಕಿಂಗ್. ಇದೂನು ಅಷ್ಟೇ, ಒಂದ್ ಒನ್ ಅಂಡ್ ಹಾಫ್ ಲೀಟರ್ ಇದೆ. ಇದನ್ನು ವಿಮ್ ಅದೆಲ್ಲ ನೋಡಿದ್ರೆ ಒಂದ್ ತುಂಬಾನೇ ಪ್ರೈಸ್ ಜಾಸ್ತಿ ಇರುತ್ತೆ. ಅದು ಕಂಪೇರ್ ಮಾಡಿದ್ರೆ ಇದು ಬೆಸ್ಟು. ಆಮೇಲೆ ಪಾಸ್ತಾನು ಅಷ್ಟೇ, ನಾವು ಒಂದೊಂದು ಕೆ ಜಿ ಪಾಸ್ತಾ ತಗೊಂಡ್ರೆ ಎಷ್ಟು ಕಾಸ್ಟ್ಲಿ ಇರುತ್ತೆ. ಇಲ್ಲಿ four hundred grams thirty one rupees thirty three ರುಪೀಸಿಗೆ ಕೊಡ್ತಾ ಇದ್ದಾರೆ ಅಂದ್ರೆ ಇದನ್ನು ವರ್ತ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಸ್ಕ್ರಬ್ಬರು ಕೂಡ ವರ್ತ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಡಿಶ್ ವಾಶು ಇಲ್ಲಿ ತರ್ಸಿರೋದು ಯಾವ್ದೂನು ಮೋಸ ಅಂತ ನನ್ಗೆ ಅನ್ಸಿಲ್ಲ. ಸೊ ನನಗೆ ಏನ್ ಅನಿಸ್ತು ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ನಿಮ್ಗೆ ಏನ್ ಅನಿಸ್ತು ಇದೆಲ್ಲಾನು? ಈವನ್ ಅವ್ರದ್ದು ಬ್ಯಾಗ್ ಕೂಡ ಇದೆ, ಫುಲ್ ಪ್ಯಾಕಿಂಗ್ ಅಲ್ಲೇ ಬರುತ್ತೆ. ಎರಡೆರಡು ಬ್ಯಾಗ್ ಹಾಕ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ತಗೊಂಬಂದಿದ್ದಾರೆ. ಒಂದ್ರಲ್ಲಿ ಒಂದು ಬ್ಯಾಗ್ ಹಾಕಿ ಎಲ್ಲೂ ಕಿತ್ತೋಗ್ಬಾರ್ದು, ಹರ್ದೋಗ್ಬಾರ್ದು ಅನ್ನೋ ರೀಸನ್ಗೆ ಒಂದ್ರಲ್ಲಿ ಒಂದು, ನೀವೇ ನೋಡ್ತಾ ಇರ್ಬೋದು. ಇದು ಒಂದು ಬ್ಯಾಗು, ಇದು ಒಂದು ಬ್ಯಾಗ್, ಎರಡು ಬ್ಯಾಗ್ ಹಾಕೊಂಡು ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಂಡು ತಗೊಂಬಂದು, ಅದು ಫ್ರೀ ಡೆಲಿವರಿ ಕೂಡ. ಸೊ ಇಷ್ಟು ಕಮ್ಮಿ ರೇಟಿಗೆ ಎಷ್ಟಕ್ಕೊಂದು ಐಟಮ್ಸ್ ಸಿಗ್ತಿದೆ ಅಂದ್ರೆ ಸ್ವಲ್ಪ ಶಾಕಿಂಗ್ ವಿಷಯನೇ. flipkart ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಗೆ ಏನ್ ಬೇಕು ಬೇಗ ಹೋಗಿ ಆರ್ಡರ್ ಮಾಡ್ಕೊಳ್ಳಿ, ತರಿಸ್ಕೊಳ್ಳಿ. ಸೊ ಇದಕ್ಕೆ ಇದು ಆಫರ್ ಎಷ್ಟು ದಿನ ಇರುತ್ತೆ ಅಂತ ಗೊತ್ತಿಲ್ಲ. ಆಫರ್ ಮುಗಿಯೋಕ್ಕಿಂತ ಮುಂಚೆ ನಿಮ್ಗೆ ಏನೇನ್ ಬೇಕೋ ಅದನ್ನ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಟ್ವೆಂಟಿ ಮಿನಿಟ್ಸ್ ಅಲ್ಲೇ ಹೋಮ್ ಡೆಲಿವರಿ ಮಾಡ್ತಾರೆ ಬೆಂಗಳೂರಲ್ಲಿ, ಆ ತರ ಇದೆ. ಬೇರೆ ಕಡೆ ಎಲ್ಲ ನನ್ಗೆ ಗೊತ್ತಿಲ್ಲ. ನಾವು ಬೆಂಗಳೂರಲ್ಲಿ ಇಲ್ಲಿ ನಮ್ದು ಮನೆ ಬಂದು ಬನಶಂಕರಿಯಲ್ಲಿದೆ. ಸೊ ಇದು flipkart ಆಫೀಸ್ ಇಲ್ಲ ಪದ್ಮನಾಭ ನಗರಲ್ಲಿ ತೋರಿಸ್ತಾ ಇತ್ತು. ನಾವು ಆರ್ಡರ್ ಮಾಡಿದ ತಕ್ಷಣ ಇಲ್ಲಿಂದ ಡೆಲಿವರಿ ಆಗುತ್ತೆ ಅಂತ ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ನಮ್ಮ ಮನೆಗೆ ನಾವು ಆರ್ಡರ್ ಮಾಡಿ ವಿತಿನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲೇ ನಮಗೆ ರೀಚ್ ಆಯ್ತು. ಬಟ್ ಅವರು twenty minutes twenty to ten to thirty minutes delivery ಅಂತ ಕೊಟ್ಟಿರ್ತಾರೆ. ಬಟ್ ನಮ್ದು ಲೊಕೇಶನ್ ನಿಯರ್ ಆಗಿರೋದ್ರಿಂದ ಬೇಗನೆ ನಮ್ಗೆ ಐಟಮ್ಸ್ ರೀಚ್ ಆಯ್ತು. ಆರ್ಡರ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಅಲ್ಲೇ ಬಂತು. ಸೊ I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಆ, ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್, ವಿಡಿಯೋ ಯಾವ ತರ ಇತ್ತು ಅಂತ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. ಆ ಇನ್ನು ಇದೇ ತರ ನಾನು ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ನಿಮ್ದೇ ಒಂದು ಲೈಕು, ಸಬ್ಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ಸ್ ಒಂದು ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಸೊ ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ವಿಡಿಯೋ ಶೂಟ್ ಮಾಡೋದಕ್ಕೆ ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡಿದ್ದೀನಿ. ಈ ಲೆಟರ್ಸ್ ಎಲ್ಲ ನಿಮ್ಗೆ ಉಲ್ಟಾ ಕಾಣಿಸ್ಬೋದು. ಬ್ಯಾಕ್ ಇಂದ ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡಿದ್ರೆ ಎಲ್ಲ ನಿಮಗೆ ನೀಟಾಗಿ ಕಾಣುತ್ತೆ.
ಸೊ ನನ್ಗಿಲ್ಲಿ ಹೆಲ್ಪ್ ಮಾಡಕ್ ಯಾರು ಇಲ್ಲದೆ ಇರೋದ್ರಿಂದ ನಾನು ಆರ್ಡರ್ ಮಾಡಿ ತರಿಸ್ಕೊಂಡು ಎಲ್ಲ ಆಫೀಸಿಗೆ ಹೋದ್ಮೇಲೆ ನಾನು ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಯಾಕಂದ್ರೆ ಬೆಳಗ್ಗೆ ಯಾರಾದ್ರೂ ಹೊರಗಡೆ ಹೋಗೋರು ಇರ್ತಾರೆ, ಕೆಲ್ಸಕ್ಕೆ ಹೋಗೋರು ಇರ್ತಾರೆ ಅಂದ್ರೆ ಎಲ್ಲರಿಗೂ ಗೊತ್ತಿದೆ ಬೆಳಗ್ಗೆ ಎಷ್ಟು ಬ್ಯುಸಿ ಇರುತ್ತೆ. ಸೊ ಎಲ್ಲರದು ಲೈಫ್ ಎಷ್ಟು ಬ್ಯುಸಿ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಹೋದ್ಮೇಲೆ ಮನೇಲಿ ಯಾರು ಇಲ್ಲ, ನಾನು ವಿಡಿಯೋ ಶೂಟ್ ಮಾಡಕ್ಕೆ ನಾನು ಟ್ರೈಪಾಡ್ ಯೂಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬ್ಯಾಕ್ ಇಂದ ಮಾಡಿದ್ರೆ ಸಮ್ಟೈಮ್ಸ್ ಕವರ್ ಆಗುತ್ತೆ, ಸಮ್ಟೈಮ್ಸ್ ಕವರ್ ಆಗಲ್ಲ. ಸೊ ಆ ಭಯದಿಂದ ನಾನು ಫ್ರಂಟ್ ಕ್ಯಾಮ್ರಾನೇ, ಯಾಕಂದ್ರೆ ನಾನೇ ಸ್ವಲ್ಪ ಹೆಂಗ್ ನೋಡ್ಕೋಬಹುದು, ಕರೆಕ್ಟಾಗಿ ಕವರ್ ಆಗ್ತಿದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ನಾನೇ ಇದು ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಸೊ ನಿಮ್ಗೇನಾದ್ರೂ ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನ ಸರಿ ಮಾಡ್ಕೊಡ್ತೀನಿ. ನನಗೇನ್ ಅನ್ನಿಸ್ತು ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇದ್ಯಾವುದು ನನಗೆ ಇದು flipkart ಅಲ್ಲಿ ನಾವು ಆರ್ಡರ್ ಮಾಡಿ ತರ್ಸಿದ್ ಯಾವ್ದು ಫೇಕ್ ಅಂತ ಅನ್ಸ್ಲಿಲ್ಲ. ಆಮೇಲೆ ಯಾವ್ದೂನು ವರ್ಸ್ಟ್ ಅಂತಾನು ಅನ್ಸಿಲ್ಲ, ಎಲ್ಲ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದಕ್ಕಿಂತ ಮುಂಚೆ ನಾವು ಇದು ಪಾಸ್ತಾ ತರ್ಸಿದ್ವಿ. ಆ, ನಾನು ಈಗ ಒಂದ್ ಟೂ ತ್ರೀ ಡೇಸ್ ಇಲ್ಲ ಇದ್ರದ್ದು ಪಾಸ್ತಾ ಮುಂಚೆ ಒಂದು ತರ್ಸಿದ್ದು, ಅದು ವಿಡಿಯೋನು ನಾನು ಅಪ್ಲೋಡ್ ಮಾಡಿಲ್ಲ ಅನ್ಸುತ್ತೆ. ಸೊ ಅವಾಗ್ಲೂ ಕ್ವಾಲಿಟಿ ಚೆನ್ನಾಗಿದೆ. ನಾವು ಬರೀ ನೋಡೋದಕ್ಕೋಸ್ಕರ ಅವಾಗ ನಮ್ಗೆ ಸ್ವಲ್ಪ ಕಾಸ್ಟ್ಲಿನೇ ಬಿದ್ದಿತ್ತು, ಇಷ್ಟು ಕಮ್ಮಿ ಸಿಕ್ಕಿರ್ಲಿಲ್ಲ. ಆ ಸೊ ಅದು ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು, ಬಟ್ ಏನು ವರ್ಸ್ಟ್ ಅಂತ ಅನ್ಸಿಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ಕೆ ಹೋಗ್ಬೇಡಿ. Thanks for watching. See you in the next vlog. ಧನ್ಯವಾದಗಳು.